ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು ಲಿಬ್ರೆ ಆಫೀಸ್ ರೈಟರ್ನಲ್ಲಿ ಒಂದು ಇಮೇಜ್ನ ಯಾವ ಥರ ಇನ್ಸರ್ಟ್ ಮಾಡೋದು ಮತ್ತು ಫಾರ್ಮೆಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಅದೇ ಥರನೇ ಈ ವಿಡಿಯೋದಲ್ಲಿ ನಾವು ಒಂದು ಪೇಜ್ನ ಯಾವ ಥರ ಇನ್ಸರ್ಟ್ ಮಾಡೋದು, ಪೇಜ್ಗೆ ನಾನು ಏನೆಲ್ಲ ಚೇಂಜಸ್ ಮಾಡ್ಬೋದು, ಏನೆಲ್ಲ ಫಾರ್ಮೆಟಿಂಗ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬರ್ರಿ. ಇವಾಗ ಅದಕ್ಕಿಂತ ಮುಂಚೆ ಮಕ್ಕಳು ಇಲ್ಲಿ ನೋಡ್ರಿ, ಇಲ್ಲಿರೋ ಪೇಜ್ ಬಂದ್ಬಿಟ್ಟು ನನಗೆ ಅಗಲವಾಗಿದೆ ಅಲ್ವಾ? ಇದು ಟೈಮ್ ಟೇಬಲ್ ಎಲ್ಲರೂ ನೋಡಿರ್ತೀರ. ಟೈಮ್ ಟೇಬಲ್ ಪೇಜ್ ಬಂದ್ಬಿಟ್ಟು ಅಗಲವಾಗಿರುತ್ತೆ. ಅದೇ ಥರ ಇನ್ನೊಂದು ಪೇಜ್ ಕೂಡ ತೊಗೊಂಡಿದ್ದೀನಿ, text book page. Text book page ನೋಡಿ ನನಗೆ ಉದ್ದ ಇದೆ ಅಲ್ವಾ? ಈ ಉದ್ದ ಇದೆ. ಇದನ್ನು ಯಾವ ಥರ ಮಾಡೋದು, ಅಗಲ ಯಾವ ಥರ ಮಾಡೋದು, ಉದ್ದ ಯಾವ ಥರ ಮಾಡೋದು. ಮತ್ತು ಇಲ್ಲಿ ನೋಡಿರಿ, ಈ ಪೇಜ್ಗೆ ನನಗೆ ಬಾರ್ಡರ್ ಹಾಕಿದ್ದಾರೆ. ಈ ಬಾರ್ಡರ್ ಹೆಂಗೆ ಹಾಕಬೇಕು ಮತ್ತು ಈ ಪೇಜ್ಗೆ ನಾವು ಕಲರ್ ಕೂಡ ತುಂಬೋದು. ಅಂದರೆ ಬೇರೆ ಬೇರೆ, ಇಲ್ಲಿ ವೈಟ್ ಕಲರ್ ಪೇಜ್ ಇದೆ ಅಲ್ವಾ, ನಾನು ಬೇರೆ ಕಲರ್ ಬೇಕು ಅಂದರೆ ಬೇರೆ ಕಲರ್ಸ್ ಕೂಡ ಪೇಜ್ಗೆ ಹಾಕ್ಬೋದು. ಇದನ್ನೆಲ್ಲ ನಾವು ಹೆಂಗೆ ಮಾಡೋದು ಲಿಬ್ರೆ ಆಫೀಸ್ ರೈಟರ್ಲಿ ಅನ್ನೋದನ್ನು ತಿಳ್ಕೊಳ್ಳೋಣ ಬರ್ರಿ. ಇವಾಗ ನಾನು LibreOffice Writer ಓಪನ್ ಮಾಡಿದ್ದೀನಿ. ಇದರಲ್ಲಿ ಬಂದ್ಬಿಟ್ಟು ನನಗೆ ಪೇಜ್ ಇರೋದು ಇವಾಗ ಉದ್ದ ಇದೆ. ಟೆಕ್ಸ್ಟ್ ಬುಕ್ ಪೇಜ್ ಯಾವ ಥರ ಇದೆ ಅಲ್ವಾ, ಆ ಥರ ಇದೆ. ಓಕೆನಾ? ಇವಾಗ ನನಗೆ ಪೇಜ್ಗೆ ನಾನು ಏನೇ ಚೇಂಜಸ್ ಮಾಡಬೇಕು ಅಂತಂದ್ರೂ ಎರಡು ಥರ ಮಾಡ್ಬೋದು. ಒಂದು ರೈಟ್ ಕ್ಲಿಕ್ ಮಾಡಿಕೊಂಡು ಪೇಜ್ ಸ್ಟೈಲ್ ಅಂತ ಒಂದು ಆಪ್ಷನ್ ಬರುತ್ತೆ ಆ ಬಾಕ್ಸಲ್ಲಿ, ಆ ಪೇಜ್ ಸ್ಟೈಲ್ನ ಕ್ಲಿಕ್ ಮಾಡೋದ್ರ ಮೂಲಕನೂ ಮಾಡ್ಬೋದು. ಇಲ್ಲ ಅಂತಂದರೆ ಫಾರ್ಮೆಟಲ್ಲಿ ಹೋಗಿ, ಆಪ್ಷನಲ್ಲಿ ಹೋಗಿ, ಮೆನು ಬಾರಲ್ಲಿ ಪೇಜ್ ಸ್ಟೈಲ್ ಅಂತಲೇ ಒಂದು ಆಪ್ಷನ್ ಬರುತ್ತೆ ಅಲ್ಲಿನೂ, ಅದನ್ನು ಕ್ಲಿಕ್ ಮಾಡಿದ್ರು ಕೂಡ ನನಗೆ ಮೌಸ್ ಮೂಲಕ ಲೆಫ್ಟ್ ಕ್ಲಿಕ್ ಮಾಡಿದ್ರು ಕೂಡ ನನಗೆ ಈ ಥರ ಒಂದು ಬಾಕ್ಸ್ ಬರುತ್ತೆ. ಇಲ್ಲಿ ನೀವು ಇವಾಗ ನೀವು ಯಾವುದು ಜಾಸ್ತಿ ಬೇಕಾಗಿಲ್ಲ ನಿಮಗೆ ಎಷ್ಟು ಬೇಕಾಗಿದೆ ಅಂದರೆ ಪೇಜ್, ಏರಿಯಾ ಆ್ಯಂಡ್ ಬಾರ್ಡರ್ಸ್, ಇದು ಮೂರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಪೇಜ್ ಏನಕ್ಕೆ ಬೇಕು? ಇದರಲ್ಲಿ ನೀವೇನು ಚೇಂಜಸ್ ಮಾಡೋಂಗಿಲ್ಲ ಮಕ್ಕಳೇ. ಪೋರ್ಟ್ರೇಟ್ ಆ್ಯಂಡ್ ಲ್ಯಾಂಡ್ಸ್ಕೇಪ್ ಅಂತ ಇದೆ. ಇಲ್ಲಿ ಸೆಲೆಕ್ಟ್ ಆಗಿರೋದು ಪೋರ್ಟ್ರೇಟ್, ಇಲ್ಲಿ ಕಾಣಿಸ್ತಿದಲ್ವಾ? ಪೋರ್ಟ್ರೇಟ್ ಅಂತ ಅಂದರೆ ನನಗೆ ಉದ್ದ ಪೇಜ್. ಅದೇ ಲ್ಯಾಂಡ್ಸ್ಕೇಪ್ ಕ್ಲಿಕ್ ಮಾಡ್ತೀನಿ ನೋಡ್ರಿ, ಅಗಲ ಇರೋ ಪೇಜ್. ಅಂದರೆ ಟೈಮ್ ಟೇಬಲ್ಗೆ ಯೂಸ್ ಮಾಡ್ತಾ ಇರೋದು ಲ್ಯಾಂಡ್ಸ್ಕೇಪ್ ಅನ್ನೋ ಪೇಜ್ನ, ಟೆಕ್ಸ್ಟ್ ಬುಕ್ಕೆಲ್ಲ ಯೂಸ್ ಮಾಡ್ತಿರೋ ಪೇಜ್ ಬಂದುಬಿಟ್ಟು ಪೋರ್ಟ್ರೇಟ್ ಅನ್ನೋದು. ನಾನು ಸದ್ಯಕ್ಕೆ ಪೋರ್ಟ್ರೇಟಲ್ಲೇ ಇಟ್ಕೊತೀನಿ. ಇನ್ನು ಒಂದು ಏರಿಯಾದಲ್ಲಿ ನಾವೇನು ಮಾಡ್ಬೋದು ಅಂದರೆ ವೈಟ್ ಕಲರ್ ಪೇಜ್ ಇತ್ತು ನಮಗೆ, ಇವಾಗ ಯಾವ ಕಲರ್ ಬೇಕೋ ಆ ಕಲರ್ಗೆ ಚೇಂಜಸ್ ಮಾಡ್ಕೊಬೋದು. ಇವಾಗ ಇಲ್ಲಿ ಬಂದುಬಿಟ್ಟು ನಾನು ಗ್ರೀನ್ ಕಲರ್ ಕೊಡ್ತೀನಿ. ಗ್ರೀನ್ ಕಲರ್ ಬೇಡ, ಇಲ್ಲ ರೆಡ್ ಕಲರ್ ಕೊಡ್ತೀನಿ. ರೆಡ್ಗಿಂತ ಆರೆಂಜ್ ಕೊಡ್ತೀನಿ. ಆರೆಂಜ್ ಕಲರ್ ಕೊಟ್ಟು ಅಪ್ಲೈ ಅಂತ ಕೊಟ್ಟರೆ ಸಾಕು, ಆ ಪೇಜ್ ಕಲರ್ ಚೇಂಜ್ ಆಗಿರುತ್ತೆ. ಪೇಜ್ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಕೊಟ್ಟು ಅಪ್ಲೈ ಕೊಡಬೇಕು. ಇದು ಗೊತ್ತಾಯ್ತಲ್ವಾ? ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಬಾರ್ಡರಲ್ಲಿ ಹೋಗಿ ಇಲ್ಲಿ ನಿಮಗೆ ಪ್ರೀಸೆಟ್ಸ್ ಅಂತ ಇರುತ್ತೆ. ಪ್ರೀಸೆಟ್ಸಲ್ಲಿ ನೋಡಿರಿ, ನನಗೆ ಖಾಲಿ, ನನಗೆ ಬಾರ್ಡರೇ ಇಲ್ಲಾರದ್ದೊಂದು, ಬಾರ್ಡರ್ ಬೇಕಾಗಿರೋದು ಎರಡು ಕಡೆ ಬಾರ್ಡರ್, ಮೇಲ್ಗಡೆ ಕೆಳಗಡೆ ಬಾರ್ಡರ್, ಲೆಫ್ಟ್ ಸೈಡಲ್ಲಿ ಅಷ್ಟೇ ಬಾರ್ಡರ್. ನಿಮಗೆ ಇಲ್ಲಿ ಯಾವ ಬಾರ್ಡರ್ ಬೇಕೋ ಆ ಬಾರ್ಡರ್ ಸೆಲೆಕ್ಟ್ ಮಾಡ್ಕೊಬೇಕು ಅದಲ್ವಾ? ಇಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ನಾನು ನೋಡಿದೆ ಅಲ್ವಾ, ಬಾರ್ಡರ್ ತೋರಿಸಿದೆ. ಈ ಥರ ಬಾರ್ಡರ್ ಹಾಕೋದ್ರನ್ನ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ನನಗೆ ಫುಲ್ ನಾಲ್ಕು ಕಡೆ ಬೇಕು ಅಂದರೆ ನಾಲ್ಕು ಕಡೆ ಕ್ಲಿಕ್ ಮಾಡಿದ್ರೆ ನಾಲ್ಕು ಕಡೆ, ಇಲ್ಲ ನನಗೆ ಮೇಲ್ಗಡೆ ಕೆಳಗಡೆ ಎಷ್ಟು ಬೇಕು ಅಂದರೆ ಅದನ್ನು ಲೆಫ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ನನಗೆ ಇಲ್ಲಿ ತೋರಿಸುತ್ತೆ ಯಾವ ಥರ ಬರುತ್ತೆ ನಿಮಗೆ ಅಂತ.
ನನಗೆ ನಾಲ್ಕು ಕಡೆ ಬೇಕು, ನಾಲ್ಕು ಕಡೆ ಕ್ಲಿಕ್ ಮಾಡ್ಕೊತೀನಿ. ಸ್ಟೈಲಲ್ಲಿ ಬಂದುಬಿಟ್ಟು ನಿಮಗೆ ಕಂಟಿನ್ಯೂಸ್ ಲೈನ್ ಈ ಥರ ಇದ್ದರೆ ಸಾಕು ಅಂದರೆ ಆ ಥರನೇ ಇರಲಿ. ಇಲ್ಲ ನಿಮಗೆ ಚೇಂಜ್ ಮಾಡ್ಕೊತೀವಿ ಅಂದರೆ ಇಲ್ಲಿ ಸ್ಟೈಲಲ್ಲಿ ಬಂದುಬಿಟ್ಟು ಡ್ರಾಪ್ ಡೌನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ಥರದ್ದು ಬೇಕೋ ಲೈನ್ ಆ ಥರ ಸೆಲೆಕ್ಟ್ ಮಾಡ್ಕೊಬೋದು. ನಾನು ಡಬಲ್ ಲೈನ್ ತೊಗೊತೀನಿ. ಇಲ್ಲಿ ನೋಡಿ, ಡಬಲ್ ಲೈನ್ ತೊಗೊಂಡ ತಕ್ಷಣ ಇಲ್ಲಿ ಚೇಂಜ್ ಆಯಿತು. ಓಕೆನಾ? ಇಲ್ಲ ನೀವು ಡಾಟೆಡ್ ತೊಗೊಂಡ್ರೆ ನೋಡಿ, ಲೈನ್ ಲೈನ್ ಇರೋ ತೊಗೊಂಡ್ರೆ ಲೈನ್ ಲೈನ್ ಆಯಿತು. ನನಗೆ ಡಬಲ್ ಲೈನ್ ಬೇಕು, ಡಬಲ್ ಲೈನ್ ಮಾಡ್ಕೊತೀನಿ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಕಲರ್. ಈ ಬಾರ್ಡರ್ದು ಕಲರ್ ಕೂಡ ಚೇಂಜ್ ಮಾಡ್ಬೋದು. ಲೈನ್ದು ಇಲ್ಲಿ ಕಾಣಿಸ್ತಿದೆ ಲೈನ್ ಅಂತ, ಲೈನ್ಗೆ ಮಾಡ್ತಿರೋ ಚೇಂಜಸ್ ಇದಿಷ್ಟು. ಇಲ್ಲಿ ಬಂದುಬಿಟ್ಟು ನನಗೆ ಕಲರ್ ಬಂದುಬಿಟ್ಟು ಅಲ್ಲಿ ಆರೆಂಜಲ್ಲಿದೆ, ನನಗೆ ಕಲರ್ ಇಲ್ಲಿ ವೈಟಲ್ಲಿ ಬೇಕು ಅಂತ ಕೊಟ್ಟರೆ ವೈಟ್ ಚೇಂಜ್ ಮಾಡ್ಬೋದು. ಇವಾಗ ಇದು ದಪ್ಪ ಬೇಕಾ ಲೈನ್, ಇಲ್ಲಿ ವಿಡ್ತಲ್ಲಿ ಬಂದುಬಿಟ್ಟು ಪ್ಲಸ್ ಮಾರ್ಕ್ ಕ್ಲಿಕ್ ಮಾಡ್ಕೊತ ಹೋದರೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಆಗುತ್ತೆ. ಇಷ್ಟು ಅಷ್ಟೇ ನೀವು ಚೇಂಜ್ ಮಾಡೋದಿದೆ. ಚೇಂಜ್ ಮಾಡಿಕೊಂಡು ಅಪ್ಲೈ ಅಂತ ಕೊಟ್ಟು ಓಕೆ ಅಂತ ಕೊಟ್ಟರೆ ಇಲ್ಲಿ ನೋಡಿರಿ, ನನಗೆ ಆರೆಂಜ್ ಕಲರಲ್ಲಿ ಬಂತು, ಬಾರ್ಡರ್ನು ಬಂತು. ಓಕೆ ಅಲ್ವಾ? ನನಗೆ ಪೋರ್ಟ್ರೇಟ್ನು ಬಂದಿದೆ. ಇಲ್ಲಿ ನಾನು ಪೇಜ್ ಇನ್ಸರ್ಟ್ ಮಾಡ್ಕೊಬೇಕು. ಜಾಸ್ತಿ ಪೇಜಸ್ ಬೇಕು ಅಂತಂದರೆ ಕೀಬೋರ್ಡ್ನ ಮೂಲಕ ಎಂಟರ್ ಅಂತ ಒತ್ತಿದ್ರೆ ಸಾಕು, ನಿಮಗೆ ಎಷ್ಟು ಪೇಜಸ್ ಬೇಕೋ ಅಷ್ಟು ಪೇಜಸ್ ಬರುತ್ತೆ. ಗೊತ್ತಾಯ್ತಲ್ವಾ? ಮತ್ತು ನೀವು ಪೇಜ್ನಲ್ಲಿ ನೀವು ಫಾರ್ಮೆಟ್ ಎಡಿಟ್ ಮಾಡೋದು ಕಲ್ತಿರೋದೇನು ಅಂದರೆ ರೈಟ್ ಕ್ಲಿಕ್ ಮಾಡಿಕೊಂಡು ಪೇಜ್ ಸ್ಟೈಲ್ಗೆ ಹೋಗಿ ಸೇಮ್ ಪೇಜಲ್ಲಿ ಹೋಗಿ ಪೋರ್ಟ್ರೇಟೋ ಇಲ್ಲ ಲ್ಯಾಂಡ್ಸ್ಕೇಪ್ ನಿಮಗೆ ಯಾವ್ದು ಬೇಕೋ ಅದನ್ನು ಕ್ಲಿಕ್ ಮಾಡಿಕೊಂಡು ಅಪ್ಲೈ ಅಂತ ಕೊಡಬೇಕು. ನೆಕ್ಸ್ಟ್ ಏರಿಯಾದಲ್ಲಿ ಹೋಗಿ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್, ಮತ್ತು ಬಾರ್ಡರ್ಸಲ್ಲಿ ಹೋಗಿ ನಿಮ್ಮ ಬಾರ್ಡರ್ ಯಾವ ಥರ ಬೇಕೋ ಆ ಥರ ಸೆಟ್ ಮಾಡಿಕೊಂಡು ಅಪ್ಲೈ ಅಂತ ಕೊಟ್ಟರೆ ಸಾಕು, ನಿಮಗೆ ಪೇಜ್ಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡ್ಕೊಂಡಂಗೆ ಆಗುತ್ತೆ. ಓಕೆನಾ? ಇವಾಗ ಹೊಸ ಡಾಕ್ಯುಮೆಂಟ್ನೇ ತೊಗೊಂಡ್ಬಿಡ್ತೀನಿ. ಲಿಬ್ರೆ ಆಫೀಸ್ ರೈಟಲ್ಲಿ ಹೊಸ ಡಾಕ್ಯುಮೆಂಟ್ ತೊಗೊಂಡಿದ್ದೀನಿ. ನನಗೆ ಪೋರ್ಟ್ರೇಟ್ ಇದೆ, ನನಗೆ ಈ ಪೇಜ್ ಇದು ಬೇಡ ಅಲ್ವಾ? ಇವಾಗ ನಾವೇನು ಮಾಡಬೇಕು? ವೆರಿ ಗುಡ್, ರೈಟ್ ಕ್ಲಿಕ್ ಮಾಡಿ ಪೇಜ್ ಸ್ಟೈಲ್ಗೆ ಹೋಗಿ ಇಲ್ಲಿ ಬಂದುಬಿಟ್ಟು ನಾನು ಪೇಜ್ ಅನ್ನೋದ್ರಲ್ಲಿ ಹೋಗಿ ಲ್ಯಾಂಡ್ಸ್ಕೇಪ್ ಅಂತ ಕೊಟ್ಟರೆ ನನಗೆ ಅಗಲ ಇರೋ ಪೇಜ್ ಬರುತ್ತೆ. ಇವಾಗ ಅಪ್ಲೈ ಅಂತ ಕೊಟ್ಟರೆ ಸಾಕು, ನನಗೆ ಅಗಲ ಅಪ್ಲೈ ಅಂತ ಕೊಟ್ಟು ಓಕೆ ಅಂತ ಕೊಟ್ಟರೆ ಇಲ್ಲಿ ನೋಡಿರಿ ಅಗಲ ಇರೋ ಪೇಜ್ ನನಗೆ ಬಂತು.
ಮಕ್ಕಳೇ, ಟೈಮ್ ಟೇಬಲ್ ಆಗಲಿ ಟೆಕ್ಸ್ಟ್ ಬುಕ್ ಕವರ್ ಪೇಜ್ ಆಗಲಿ ಎಲ್ಲನೂ PDF ಅಲ್ಲಿ ಇದೆ. ಆ PDF ಅಲ್ಲಿ ಇದೆ ಅಂತ ಹೇಳಿದೆ, ಅದು ಎಲ್ಲಿದೆ ಅಂತಂದರೆ ಡೆಸ್ಕ್ಟಾಪ್ನಲ್ಲಿ ಹೋದರೆ ILP ಅಂತ ಒಂದು ಫೋಲ್ಡರ್ ಕಾಣಿಸ್ತಿದಲ್ವಾ, ಇದನ್ನು ಡಬಲ್ ಕ್ಲಿಕ್ ಮಾಡಿದ್ರೆ ILP ICT tools ಅಂತ ಕಾಣಿಸ್ತಿದೆ. ಇದನ್ನು ಡಬಲ್ ಕ್ಲಿಕ್ ಮಾಡಿಕೊಂಡು ಮತ್ತೆ LibreOffice Writer ಅಂತ ಕಾಣಿಸ್ತಿದ್ದಾನೆ ಇಲ್ಲಿ, ಇದನ್ನು ಡಬಲ್ ಕ್ಲಿಕ್ ಮಾಡಿದ್ರೆ PDF files ಅಂತಲೇ ಸಪ್ರೇಟ್ ಆಗಿದೆ. ಲಿಬ್ರೆ ಆಫೀಸ್ ರಿಲೇಟೆಡ್ ನಿಮಗೆ ಏನೇನು ಬೇಕೋ ಅದೆಲ್ಲನೂ ಇಲ್ಲಿ ಸಿಗುತ್ತೆ. ಇಲ್ಲಿ PDF ಫೈಲ್ಸ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಬೇಕಾಗಿರೋ ಟೈಮ್ ಟೇಬಲ್ದು PDF and text book PDF and beauty poem PDF ಎಲ್ಲ PDFs ಇದರಲ್ಲಿನೇ, ಇನ್ನು ಮುಂದೆ PDF ಬಂದರೂ ಕೂಡ ಇದರಲ್ಲಿನೇ ಆ್ಯಡ್ ಮಾಡ್ತೀವಿ, ನೋಡ್ಕೊಳ್ರಿ.
ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you.